ಅಕ್ಕ, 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 ಅಕ್ಕ! ಯಾರದು? ಯಾರು? ಯಾರದು? ಯಾರದಿರಿ ಮನ್ಯಾಗ? ಯಾರು ಕರ್ದಂಗಾತಲ್ಲ ನಂಗ? ಕನಸ? ಅಪ್ಪ, ಯಾರೋ ಅಕ್ಕ ಅಕ್ಕ ಅಂತ ಕರ್ದಂಗಾತು. ಯಾರು? ಯಾರಿರ್ಬೋದು?
ಏನಾತ್ರಿ ಸೌಮ್ಯ ಅವರೇ?
ಓ, ಬಂದ್ರ? ಚಲೋ ಆತ. ನಂಗ ಸುಮ್ಮನೆ ಕೂತಿದ್ದೆ, ಯಾಕೋ ಬ್ಯಾಸರ ಆತಂತ ಅಡ್ಡಾದಿಲ್ಲೇ. ಆದ್ರ ಯಾರ ಅಕ್ಕ ಅಕ್ಕ ಅಂತ ಕರ್ದಂಗಾತು. ಯಾಕೋ ಸಮಾಧಾನನ ಆಗ್ಲಿಲ್ಲ. ದಿನೇಶ್ ಅವರೇ, ಊರ್ಗೆ ಹೋಗಿ ಬರೋನೇನ್ರಿ? ಹೆಂಗೂ ಯಾರು ಇಲ್ಲಲ್ಲ ನಮ್ಮ ಮನ್ಯಾಗ. ಅತ್ತಿ, ನಾದ್ನಿ, ನನ್ನ ಗಂಡ ಜೈಲಾಗದಾರ. ಅಲ್ಲಿ ಹೋಗಿ ಒಂದ್ ಸ್ವಲ್ಪ ಆಕಿ ಫೋಟೋ ಎಲ್ಲ ಅಲ್ಲೇ ಅದಾವು, ತಗೊಂಡರ ಬರೋನನ್ರಿ. 11 ದಿನದ ಕಾರ್ಯ ಏನು ಮಾಡ್ಲಿಲ್ಲ, ಅದಕ್ಕೇನಾರ ಆಕೆ ಹಂಗೆ ಕಾಡಕತ್ತಾಳ ಏನ. ಹೋಗಿ ಬರೋನೇನ್ರಿ?
ಓ, ಭವಿಷ್ಯ ನಿಮಗ ಕೆಟ್ಟ ಕನ್ಸು ಬಿದ್ದೈತ್ ಕಾಣುತ್ತಾ. ಆತು, ಗಾಬರಿ ಆಗ್ಬೇಡ್ರಿ, ಹೋಗಿ ಬರೋಣಂತ. ಅದ್ರಕ್ಕೆ ಏನೈತಿ, ಫೋಟೋ ಎಲ್ಲ ತರದ್ ಬೇಡ. ಒಂದು ಅದೇ ನೀವು ಹೇಳ್ದಂಗೆ ಒಂದು ಶ್ರಾದ್ದ ಮಾಡೋಣ. ಅಲ್ಲೇ ನಿಮ್ಮ ಊರಾಗ ಅದಾರಲ್ಲ ಸ್ವಾಮಿಯರು ಯಾರ, ಅವ್ರನ್ನ ಕೇಳಿ ಅಲ್ಲೇ ಒಂದು ಶ್ರಾದ್ದ ಕಾರ್ಯ ಮಾಡಿ ಅವ್ರು ಹೆಂಗೆ ಹೇಳ್ತಾರೋ ಹಂಗೆ ಕೇಳೋಣಂತೆ. ಫೋಟೋ ಎಲ್ಲ ಇಲ್ಲಿಗೆ ತರದ್ ಬೇಡ ರೀ, ಬೇಜಾರಾಗ್ಬಿಡಿ.
ಇಲ್ಲ ಇಲ್ಲ, ಬೇಜಾರೇನಿಲ್ಲ. ಆದ್ರ ಯಾಕೋ ನನ್ನ ತಂಗಿ ಭಾಳ ನೆನಪಾಕತ್ತಾಳ ಇವತ್ತು. ಸಣ್ಣ ವಯಸ್ಸು, ಹಂಗೆ ತೀರ್ಕೊಂಡಿದ್ ನಂಗೆ ಯಾಕೋ ಬಹಳ ಅಂದ್ರೆ ಬಹಳ ದುಃಖ ಆಗಕತ್ತೈತಿ.
ನೋಡ್ರಿ, ಯಾರ ಹಣೆ ಬರ ಎಷ್ಟರವರೆಗೂ ಇರುತ್ತೆ ಅಷ್ಟರವರೆಗೂ ಅಷ್ಟೇ ನಾವಿಲ್ಲಿ. ನಾಳೆ ನಾ ಸಾಯ್ಬೋದು, ಇಲ್ಲ ನೀವು ಸಾಯ್ಬೋದು. ಆಕಿದಷ್ಟಿತ್ತು ಅಷ್ಟಾಗೈತಿ, ತಲೆ ಕೆಸ್ಕೊಬೇಡ್ರಿ. ಬರ್ರಿ, ಎದ್ದು ಬರ್ರಿ.
ಸರಿ ಬರ್ರಿ. ಚಾ ಮಾಡ್ಕೊಳ್ಳ ನಿಮ್ಗೆ?
ಇಲ್ಲ ಇಲ್ಲ, ನಂಗೇನು ಚಾ ಬೇಡ. ಹೊರಗೆ ಹೋಗೊಂಬರ್ರಿ ನೀವು, ಮುಖ ತಕೊಂಡು ರೆಡಿ ಯಾರಿ, ಹೊರಗೆ ಒಂಚೂರು ಸುತ್ತಾಡ್ಕೊಂಬರೋಣ, ನಿಮಗೂ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ.
ಇಲ್ಲ, ಇವತ್ತು ಬೇಡ, ನಾಳೆ ಯಾವಾಗಾರ ಹೋಗೋಣ. ಹ್ಞೂ.
ಹೌದಾ? ಹ್ಞೂ, ಸರಿ ಆಯಿತು. ಅಂದ್ರೆ ನಂಗೊಂದು, ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು.
ಹ್ಞೂ, ಹೇಳಿ, ಏನಂತೇಳಿ?
ಅದೇ ಡೈವರ್ಸ್ ಎಲ್ಲ ಕಳ್ಸಾಗೈತಿ, ಮತ್ತು ನಿನ್ನ ಗಂಡನೂ ವಾಪಸ್ ಸಹಿ ಮಾಡ್ಯಾರಲ್ಲ, ನಾ ನಿಮ್ಮನ್ನ ಮದ್ವೆ ಆಗ್ಬೇಕಂತ ಮಾಡೀನಿ.
ಏನದು ಸೌಂಡು? ಗ್ಲಾಸ್ ಏನು ಹೊಡಿತು? ಯಾಕೆ ಲೈಟ್ ಇಲ್ಲ? ಯಾಕೆ ಲೈಟ್ ಪಕ್ಕ ಪಕ್ಕ ಅನ್ನಕತ್ತಾವು? ದಿನೇಶ್ ಅವ್ರೆ, ಏನಾಕತೈತ್ರಿ?
ಏನಪ್ಪ, ಯಾಕೆ ಲೈಟ್ ಹಿಂಗೆ ಮಾಡಕತ್ತಾವು? ಏನಿದು? ಏನಪ್ಪ, ನಂಗೂ ಗೊತ್ತಿಲ್ಲ. ಅಯ್ಯೋ, ಯಾರದು?
ಅಮ್ಮ, ಏನದು ದಿನೇಶ್ ಅವರೇ? ಯಾರದು ಚೀರಿದ್ದು? ಅಯ್ಯಪ್ಪ ಭಗವಂತ, ಆಂಜನೇಯ! ಲೈಟ್ ಲೈಟ್ ಯಾಕೆ ಹೋದು? ಏನಿದು? ಏನಾಕತೈತಿ ಮನ್ಯಾಗ? ಆ! ಏನದು ಸೌಂಡು? ದಿನೇಶ್ ಅವರೇ,
ಏನದು ಸೌಂಡು? ಯಾಕ ನೋಡ್ರ್ಯಾ, ಯಾರಾರ ಬೇಕಂತ ಮಾಡಕತ್ತಿದ್ರೆ ನಾನು ಮಾತ್ರ ಯಾರನ್ನು ಸುಮ್ಮನೆ ಬಿಡೋದಿಲ್ಲ. ಯಾರದು? ಆ! ಅಮ್ಮ, ಯಾರು ಯಾರು? ಇಲ್ಲ, ಹೆದರ್ಬೇಡ್ರಿ, ಸಮಾಧಾನ ಮಾಡ್ಕೋರಿ. ಇಲ್ಲಿಂದ ಹೊರಗೊಂಬರಿ, ಮನೆಗಿಂದ ಮನೆಯಿಂದ ಹೊರಗೊಂಬರಿ.
ಅಕ್ಕ, ಅಕ್ಕ, ಬಿಡು. ದಿನೇಶ್ ಅವರು ನನ್ನವರು. ನಾನು ಮದುವೆ ಆಗ್ಬೇಕು ದಿನೇಶ್ ಅವ್ರನ್ನ. ನೀನ್ ಮದುವೆ ಆದ್ರೆ ನಾನು ಯಾವ್ದ ಕಾರಣಕ್ಕೂ ಬಿಡಲ್ಲ ಅಕ್ಕ. ಸರಿ, ಬಿಡು ದಿನೇಶ್ ಅವ್ರನ್ನ. ದಿನೇಶ ನನ್ನವನು ಅಕ್ಕ, ನನ್ನವನು. ಅಕ್ಕ ಆಗಿ ತಂಗಿಗೋಸ್ಕರ ಒಂದ್ ತ್ಯಾಗನೂ ಮಾಡಲ್ಲ ಅಕ್ಕ. ಅಕ್ಕ, ನಂಗೆ ಲೊಬ್ಬೆಗೆ ಇರಕ್ ಬಹಳ ಹೆದರಿಕೆ ಆಗತ್ತಕ್ಕ. ನೀನು ಬಂದ್ಬಿಡ್ತೀಯ ಅಕ್ಕ? ಅಕ್ಕ.
ರಮ್ಯಾ, ರಮ್ಯಾ, ನೋಡಮ್ಮ, ಇದೆಲ್ಲ ತಪ್ಪಮ್ಮ, ಹಿಂಗೆಲ್ಲ ಮಾಡಬಾರ್ದು.
ರಮ್ಯಾ, ಯಾಕಮ್ಮ ಹಿಂಗ್ ಮಾಡಕತ್ತಿದ್ದಿ? ನಾನ್ ನಿನ್ನ ಅಕ್ಕಲ್ಲನಮ್ಮ. ಯಾಕ್ ನನ್ ಹಿಂಗೆ ಹೆದ್ರಿ ಸಾಯಿಸ್ತಿ ತಾಯಿ? ನಾನ್ ನಿನಗೆ ಏನ್ ಅನ್ಯಾಯ ಮಾಡಿನವ ತಾಯಿ? ಯಾಕೆ ಹೆದ್ರಿಸಕತ್ತಿ ನನ್ನ ರಮ್ಯಾ? ನಂದೇನ್ ತಪ್ಪಿತ್ತವ, ನಂದೇನ್ ತಪ್ಪಿತ್ತು? ನಿಜವಾಗ್ಲೂ ನೀನು ಒಂದ ಒಂದ್ ಮಾತು, ಒಂದ್ ಮಾತು ಅಕ್ಕ, ನಾನು ಅವ್ರನ್ನ ಇಷ್ಟಪಡ್ತೀನಿ ಅಂದಿದ್ದೆ ಅಂದ್ರೆ ನಾನು ನಿಂತ್ಕೊಂಡು ಮದ್ವೆ ಮಾಡ್ತಿದ್ನಲ್ಲೇ. ನೀನ ಏನೇನೋ ಹುಚ್ಚುಚ್ಚರಂಗ್ ನಿರ್ಧಾರ ತಗೊಂಡು ಈಗ ನನ್ನನ್ನು ಸಾಯಿಸ್ಬೇಡವ ನೀನು. ನೀನು ಸತ್ತು ನನ್ನನ್ನು ಯಾಕೆ ಸಾಯಿಸ್ತಿ ನೀನು ರಮ್ಯಾ? ಯಾಕೆ ಸಾಯಿಸ್ತಿದ್ದಿ? ನೋಡ, ನಾನಂತೂ ಹೇಳಕತ್ತೀನಿ, ನೀನ್ ಹಿಂಗೆಲ್ಲ ಮಾಡಿದ್ರೆ ನಾನು ನಿಜವಾಗ್ಲೂ ಸತ್ತೋಗ್ಬಿಡ್ತೀನಿ.
ಸುಮ್ನಿರಿ ನೀವು, ಏನೇನಾರ ಮಾತಾಡ್ಬೇಡ್ರಿ ಸೌಮ್ಯ. ಆಕೆಂತ್ರು ಬುದ್ಧಿಗೇಡ್ತನ ಮಾಡಿ ತನ್ನ ಜೀವ ತಾನ ಕಳ್ಕೊಂಡ್ಲು. ನೀವು ಅಕ್ಕಿ ಹಂಗ ಮಾಡ್ತೀರೇನ? ನಡೀರಿ, ದೇವ್ರ ಮುಂದೆ ದೀಪ ಹಚ್ಚಿರಿ, ಹನುಮಾನ್ ಚಾಲೀಸ ಹೇಳೋಣ, ನೋಡೋಣ ಆಕೆ ಆ ದೇವ್ರ ನೋಡೇ ಬಿಡೋಣ.
ನೀನು ಸಾಯಕ್ಕ, ನೀನು ಸಾಯ್ಬೇಕು. ನೀ ಸತ್ರೆ ನನ್ನ ಖುಷಿ. ನೀ ಸಾಯಿ, ನೀ ಸಾಯಿ. ನೀ ಸತ್ತಿರದ ನಂಗೆ ಭಾಳ ಐತಮ್ಮ ರಮ್ಯಾ. ಅಂತದ್ರಾಗ ನೀ ಈ ಥರ ಕಾಡಿ ಈ ಥರ ನೀ ಯಾಕೆ ಅಂದ್ರೆ ನಂಗೆ ನೋವು ಆಗಲ್ಲ ಅನ್ಕೊಂಡೇನು? ನಂದ ತಪ್ಪಮ್ಮ, ನಂದ ತಪ್ಪು. ಹಿಂದ ನಿನ್ನ ಶ್ರದ್ಧಾ ಕಾರ್ಯ ಮಾಡ್ಬೇಕಿತ್ತು. ಕ್ಷಮಿಸ್ಬಿಡವ ನನ್ನ, ಕ್ಷಮಿಸ್ಬಿಡು. ಆದ್ರ ನೀ ಇದ್ದಾಗ ಹೇಳಿದ್ರೆ ನಿಜವಾಗ್ಲೂ ನಾನು ನಿನ್ ದಿನೇಶ್ ಅವ್ರಿಗೆ ಕೊಟ್ಟು ಮದುವೆ ಮಾಡ್ತಿದ್ದೆ. ಈಗ ಹಿಂಗ್ ಬಂದು ಕಾಡಿದ್ರೆ ಏನ್ ಹೇಳ್ಬೇಕವ್ವ ನಾನು? ಅಕ್ಕ, ನಂಗ ದಿನೇಶ್ ಅವರು ಬೇಕು. ನೀನು ಬಾ ಇಲ್ಲಿ, ನಾನೊಬ್ಬಿಗೆ ಎಷ್ಟು ಬೇಸರ ಆಗುತ್ತೆ ಗೊತ್ತನ? ನಂಗ ಆಮೇಲೆ ಹೆದರಿಕೆನೂ ಆಗತ್ತ. ನೀನು ದಿನೇಶ್ ಅವರು ನನ್ ಜೊತೆಗೆ ಬರ್ರಿ. ನಾ ಹೆಂಗ ಅಲಿಯಕತ್ತೀನಲ್ಲ ಅಂತರಾತ್ಮವಾಗಿ, ಹಂಗ ನೀನು ಅಲಿಬೇಕಕ್ಕ, ನೀನು ಅಲಿಬೇಕು. ನೀನಾಗೆ ಬಂದು ನನ್ನನ್ ಸೇರ್ತೀಯ, ನಾನ ನಿನ್ನನ್ ಕರ್ಕೊಂಡು ಹೋಗ್ಬೇಕ? ನಾ ನಿನ್ನನ್ ತಗೊಳ್ದ ಇಲ್ಲಿಂದ ಹೋಗಲ್ಲ ಅಕ್ಕ, ಹೋಗಲ್ಲ. ದಿನೇಶ್ ಅವರೇ, ನೀವು ನನಗ್ ಬೇಕೇ ಬೇಕು. ಆ ಪ್ರತಿಕಾರ ಮಾತ್ರ ನಾ ಬಿಡಲ್ಲ, ನಾನ್ ಬಿಡಲ್ಲ.
ರಮ್ಯಾ, ನೀ ನಿಜವಾಗ್ಲೂ ಮಾಡಕತ್ತಿರೋದು ದೈವಕ್ಕೆ ವಿರುದ್ಧವಾಗಿ ಮಾಡಕತ್ತಿ ನೀನು. ಇದ್ಯಾವುದು ಸರಿಯಲ್ಲ. ನಿಂದು ನೀನು ವಾಪಸ್ಸು ಹುಡ್ಕೋ ದಾರಿನ ಬಿಡು. ಈ ಥರ ಎಲ್ಲ ಮಾಡಬಾರ್ದು ರಮ್ಯಾ.
ಅಕ್ಕ, ಅಕ್ಕ, ನಿನ್ಗೋಸ್ಕರ ಊರಾಗಿರೋ ಮನೆಯಾಗ ಕಾಯಕತ್ತಿದ್ನಕ್ಕ ನಾನು. ಎಲ್ಲಿ ನಮ್ಮಕ್ಕ, ಎಲ್ಲಿ ನಮ್ಮಕ್ಕ ಅಂತ ಹೇಳಿ. ನೀ ನೋಡಿದ್ರ ಈ ಮನೆಯಾಗ ಆರಾಮಾಗಿ ದಿನೇಶನ್ ಜೊತೆಗೆ ಲಲ್ಲೆ ಹೊಡ್ಕೊಂತದೀಯಾ. ಇದ್ನೆಲ್ಲ ನಾನ್ ನೋಡ್ದ ಹೋಗ್ಬಿಡ್ಬೇಕಾ? ಆ? ಹೋಗ್ಬಿಡ್ಬೇಕೇನಕ್ಕ? ಹೇಳೋ.
ರಮ್ಯಾ.
ದಿನೇಶ, ಕೇಳಿಸ್ಕೊ. ಊರಾಗಿರೋ ಮನೆಯಾಗ ನಾ ನಿನ್ಗೋಸ್ಕರ ಕಾಯ್ತಿರ್ತೀನಿ. ನೀವೆಷ್ಟು ಲಘು ಬರ್ತೀರೋ ಅಷ್ಟ್ ನಿಮ್ಗ ಒಳ್ಳೇದು. ಇಲ್ಲ ಅಂದ್ರೆ ಊರಾಗಿರೋ ಹುಡುಗಿರ್ ಯಾರು ಊರಾಗಿರಲ್ಲ. ನಿಮ್ಗೇನು ಊರಿನ ವಿಷಯ ಗೊತ್ತಿಲ್ದಂಗಿಲ್ಲ, ಆರಾಮಾಗಿದಿರಲ್ಲ. ಬಂದ್ ನೋಡ್ರಿ, ಬಂದ್ ನೋಡ್ರಿ.
ರಮ್ಯಾ, ರಮ್ಯಾ, ಏನ್ ಹೇಳಕತ್ತಿ ನೀನು? ಏನ್ ಮಾಡಿ ಊರಾಗ? ರಮ್ಯಾ, ರಮ್ಯಾ, ರಮ್ಯಾ!
ಹೋದ್ಲನ್ಸತ್ತ. ಏನೋ ಮಾಡ್ಯಾಳ, ಏನೋ ಮಾಡ್ಯಾಳ. ಅದಕ್ಕೆ ನಮ್ಮನ್ನು ಊರಿಗೆ ಬಾ, ಊರಿಗೆ ಬಾ ಅಂತ ಹೇಳಕತ್ತಾಳ. ಏನಿರ್ಬೋದು?
ಬೇಡ, ನೀವು ಬರ್ಬೇಡ್ರಿ ಊರಿಗೆ, ನಾನೊಬ್ಬಕ್ಕೆ ಹೋಗ್ತೇನೆ. ಅದೇನಾರ ಮಾಡಿರ್ಲಿ, ಆಕಿಗೆ ನನ್ನ ಮ್ಯಾಗೆಲ್ಲ ಸಿಟ್ಟು, ಅದೇನ್ ಸಿಟ್ಟು ತೀರ್ಸ್ಕೊತಾರ ಸಿಟ್ಟು ತೀರ್ಸ್ಕೊಳ್ಳಿ. ನೀವು ಬರ್ಬೇಡ್ರಿ, ನೀವಿಲ್ಲೇ ಇರ್ರಿ. ನನ್ನನ್ನು ಕಾಪಾಡಕ್ ಬಂದು ನಿಮ್ಮನ್ನ ನಾನು ಏನಾರ ಕೊಂದ್ರ ದೇವ್ರ ಮೆಚ್ತಾನೇನ್ರಿ? ನೀವಿಲ್ಲೇ ಇರ್ರಿ.
ಇಲ್ಲ ಇಲ್ಲ, ನಾನಂತೂ ಯಾವ್ದ ಕಾರಣಕ್ಕೂ ನಿಮ್ಮನ್ನ ಒಬ್ಬರನ್ನ ಕಳ್ಸಲ್ಲ, ಒಬ್ಬರನ್ನ ಕಳ್ಸಲ್ಲ. ನಾನು ಬರ್ತೇನೆ. ನಾನು ಬರ್ಬೇಕನ್ನೋದಾಕೆ ಆಸೆ ಅಲ್ಲ. ನೋಡೋಣ, ಸತ್ರು ಜೊತೆಗೆ ಸಾಯೋಣ, ಇದ್ರ ಜೊತೆಗೆ ಇರೋಣ. ನಾನಂತೂ ನಿಮ್ಮನ್ನ ನಿಮ್ಮ ತಂಗಿ ಹೆದರಿ ಬಿಡೋ ಚಾನ್ಸೇ ಇಲ್ಲ ರೀ ರಮ್ಯ, ಸೌಮ್ಯ, ಬಿಡೋ ಚಾನ್ಸೇ ಇಲ್ಲ. ನಾನು ನಿಮ್ಮನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ. ನೀವ ನನ್ನ ಹೆಂಡತಿ ಅಷ್ಟ. ಯಾರು ಬಂದರೂ ಅದನ್ನ ತಪ್ಸಕ್ಕಾಗಲ್ಲ.